ಹಾವೇರಿ ಜಿಲ್ಲೆಯ ಶಿಗ್ಗಾಂವಿಯಲ್ಲಿ ಕೇಂದ್ರದ ಯೋಜನೆಗಳನ್ನು ಜನರಿಗೆ ತಲುಪಿಸುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ನಿನ್ನೆ ನಡೆಯಿತು. ಕಾರ್ಯಕ್ರಮವನ್ನು ಕೇಂದ್ರ ಸಂಸದೀಯ ವ್ಯವಹಾರಗಳ ಸಚಿವ ಪ್ರಹ್ಲಾದ್ ಜೋಶಿ ಉದ್ಘಾಟಿಸಿದರು. ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅಧ್ಯಕ್ಷತೆ ವಹಿಸಿದ್ದರು.
ಎರಡು ಸಾವಿರದ ನಲವತ್ತೇಳರ ವೇಳೆಗೆ ಭಾರತ ಎಲ್ಲ ಕುರುಹುಗಳನ್ನು ಪ್ರಜೆಗಳಾಗಿ ಕಾರ್ಡ್ಗಳನ್ನ ಕೂಡ ಇಲ್ಲಿ ಸಾಂಕೇತಿಕವಾಗಿ ವಿತರಣೆ ಮಾಡ್ತಾ ಇದ್ದೀವಿ. ಪ್ರಹ್ಲಾದ್ ಜೋಶಿ, ಸನ್ಮಾನ್ಯ ಪ್ರಹ್ಲಾದ್ ಈಗ ತಾನೇ ನೆರವೇರ್ತಾ ಇದೆ. ಸಾಂಕೇತಿಕವಾಗಿ ಆಯುಷ್ಮಾನರು ಬಿಡುಗಡೆಗೊಳಿಸ್ತಾ ಇದ್ದಾರೆ.
ಅದೇ ರೀತಿ ಒಳಗೆ ನಾವು ಕೃಷಿ ವಿಜ್ಞಾನ ಕೇಂದ್ರಕ್ಕೆ ಹೋಗಿ
ದೂರದರ್ಶನದೊಂದಿಗೆ ಫಲಾನುಭವಿ ಲಕ್ಷ್ಮೀ ಮಾಲತೇಶ್ ಕಮ್ಮಾರ, ಕೃಷಿ ವಿಜ್ಞಾನ ಕೇಂದ್ರದಿಂದ ಮಣ್ಣು ಪರೀಕ್ಷಿಸಿದ್ದರಿಂದ ಕೃಷಿ ಬೆಳೆಯಲ್ಲಿ ಉತ್ತಮ ಇಳುವರಿ ಪಡೆಯಲು ಸಹಾಯವಾಗಿದೆ ಎಂದರು.
ಇಲ್ಲ ಅನ್ನೋದು ಗೊತ್ತಾಯ್ತು ನಮ್ಗೆ. ಅವ್ರು ಹೇಳಿದ ರೀತಿ ರೀತಿ ಒಳಗೆ ನಾವು ಮಣ್ಣು ಪರೀಕ್ಷೆಯನ್ನು ಮಾಡಿ ಅದ ಸಾವಯವ ಗೊಬ್ಬರವನ್ನು ಹಾಕಿದ್ವಿ. ಕಡಿಮೆ ಖರ್ಚಿನೊಳಗೆ ನಾವು ಹೆಚ್ಚಿನ ಲಾಭದಾಯಕವಾದಂಥ ಬೆಳೆಗಳನ್ನು ಬೆಳೆದು ನಾವು ಆರ್ಥಿಕವಾಗಿ ಮುಂದೆ ಬಂದ್ವಿ. ಮತ್ತು ನಮ್ಗೆ ಅದು ಕೃಷಿ ವಿಜ್ಞಾನ ಕೇಂದ್ರಕ್ಕೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ.
ಚೋಟಿ.
ಮತ್ತೋರ್ವ ಫಲಾನುಭವಿ ಪರಸಪ್ಪ ಚೌಟಿ, ಕೇಂದ್ರದ ಸಾಲ ಯೋಜನೆಯಿಂದ ಸಾಲ ದೊರಕಿದ್ದು ಆರ್ಥಿಕ ಪರಿಸ್ಥಿತಿ ಸುಧಾರಿಸಿದೆ ಎಂದು ತಿಳಿಸಿದರು.
ಕೆಲಸ ಮಾಡ್ತಿದ್ದೀವಿ. ಪ್ರಧಾನಮಂತ್ರಿ ಯೋಜನೆಯಿಂದ ನಮ್ಗೆ ಕೆನರಾ ಬ್ಯಾಂಕ್ನಿಂದ ಮೂರು ಲಕ್ಷ ರೂಪಾಯಿ ಸಾಲ ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ತಮ್ಮ ಅನುಕೂಲ ಆಗೈತಿ ದಂಧೆಗೆ. ಅವ್ರಿಗೆ ಪ್ರಧಾನಮಂತ್ರಿಗೆ ಧನ್ಯವಾದಗಳು.
ಆಯುಷ್ಮಾನ್ ಭಾರತ
ಬಳಿಕ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ಆಯುಷ್ಮಾನ್ ಭಾರತ ಯೋಜನೆಯಲ್ಲಿ ಬಡ ಜನರಿಗೆ ಐದು ಲಕ್ಷ ರೂಪಾಯಿಗಳವರೆಗೆ ಆರೋಗ್ಯ ಸೇವೆ ದೊರಕಿಸಲಾಗುತ್ತಿದೆ. ಅಲ್ಲದೆ ಕಳೆದ ಹತ್ತು ವರ್ಷಗಳಲ್ಲಿ ಬಡವರಿಗಾಗಿ ನಾಲ್ಕು ಕೋಟಿ ಮನೆಗಳನ್ನು ನಿರ್ಮಾಣ ಮಾಡಲಾಗಿದೆ ಎಂದು ವಿವರಿಸಿದರು.
ತೀರಿಸುವಂತಹ ಒಂದು ವ್ಯವಸ್ಥೆಯನ್ನ ಮಾಡಿ ಇನ್ಶೂರೆನ್ಸ್ ಸ್ಕೀಮ್ ಅನ್ನ ಜಾರಿಗೆ ಮಾಡಿ ಪ್ರೀಮಿಯಂ ಅನ್ನ ಸರ್ಕಾರ ತುಂಬುತ್ತಾ ಇದೆ. ಎರಡ್ ಸಾವಿರದ ಹದಿನಾಲ್ಕರವರೆಗೆ ಅಟಲ್ ಬಿಹಾರಿ ವಾಜಪೇಯಿ ಕಾಲದಲ್ಲಿ ಕೂಡ ಒಳ್ಳೆ ಸಂಖ್ಯೆಯಲ್ಲಿ ಕೊಟ್ಟಿದ್ರು. ಅದನ್ನು ಹಿಡಿದು ನಮ್ಮ ದೇಶದೊಳಗ ಮೂರುವರೆ ಕೋಟಿ ಮನೆಗಳನ್ನ ಕಟ್ಟಿಕೊಟ್ಟಿದ್ರು, ಮೂರುವರೆ ಕೋಟಿ. ಇವತ್ತು ಹತ್ತು ವರ್ಷದಾಗ ಅಟಲ್ ಬಿಹಾರಿ ವಾಜಪೇಯಿ ಕಾಲದಲ್ಲಿ, ಸನ್ಮಾನ್ಯ narendra modi ಅವರ ಕಾಲದಲ್ಲಿ ನಾಲ್ಕು ಕೋಟಿ ಮನೆಗಳನ್ನ ಬಡವರಿಗೆ ಕೊಟ್ಟಿರುವಂತಹ ಕೀರ್ತಿ ಅದು narendra modi ಅವರಿಗೆ ಸಲ್ಲುತ್ತ ಸ್ನೇಹಿತರೆ.
ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ, ಎರಡು ಸಾವಿರದ ನಲವತ್ತೇಳರ ವೇಳೆಗೆ ದೇಶವನ್ನು ವಿಶ್ವ ನಾಯಕನನ್ನಾಗಿಸುವ ಗುರಿ ಹೊಂದಲಾಗಿದ್ದು, ಆ ದಿಸೆಯಲ್ಲಿ ಕೇಂದ್ರ ಸರ್ಕಾರ ಹಲವು ಯೋಜನೆಗಳನ್ನು ಹಮ್ಮಿಕೊಂಡಿದೆ ಎಂದು ಹೇಳಿದರು.
ಎಲ್ಲಕ್ಕಿಂತ ಬಹಳ ಕೊನೆಗೆ ಗರೀಬಿ ಹಠಾವ್ ಆಗ್ಲಿಲ್ಲ, ಗರೀಬ್ಗೂ ಹಠಾವ್ ಆಯ್ತು. ಬಡವ್ರನ್ನ ನಿರ್ಮೂಲನೆ ಮಾಡುವಂತ ಪರಿಸ್ಥಿತಿ ಬಂತು. ಘೋಷಣೆ ಘೋಷಣೆಯಾಗಿ ಉಳಿದವು. ಹೀಗಾಗಿ ಇವತ್ತು ಜನರ ಮುಂದೆ ನಾವು ರಿಪೋರ್ಟ್ ಕಾರ್ಡ್ ಇಡಬೇಕು, ನಾವೇನೆಲ್ಲ ಕೆಲಸ ಮಾಡಿದೀವಿ ಅಂತ. ಅದಕ್ಕಾಗಿ ಅವ್ರು ಮಾಡಿರುವಂತಹ ಕಾರ್ಯಕ್ರಮ ಒಂದು ಕುಟುಂಬಕ್ಕೆ ಏನ್ ಬೇಕು ಅದನ್ನ ಇವತ್ತು ಮೋದಿ ಸಾಹೇಬರು ತಮ್ಮ ಕಾರ್ಯಕ್ರಮ ಮುಖಾಂತರ ಪ್ರತಿಯೊಂದು ಕುಟುಂಬಕ್ಕೆ, ಪ್ರತಿಯೊಂದು ಮಂಥನಕ್ಕೆ, ಮನಸ್ಸಿಗೆ ಇವತ್ತು ಅವರು ತಲುಪುವಂತ ಕೆಲಸವನ್ನು ಮಾಡಿದ್ದಾರೆ.